ಕೆಲವು ಏನೋ ಹೊಡೆದ್ರೆ ಆಯಿತು ಪರವಾಗಿಲ್ಲ ಕ್ಷಮಿಸ್ಬಿಡಿ ನನ್ನ ಅಂತಂತ ಹೇಳ್ಬೋದು. ನಾವು ಕ್ಷಮೆ ಕೇಳಿದ್ರು, ನಾವು ಸಾಂತ್ವನ ಹೇಳಿದ್ರು, ನಾವೇನೇ ಕೊಟ್ಟರು ವಾಪಸ್ ಆ ಪ್ರಾಣನ ವಾಪಸ್ ಕೊಡೋಕ್ಕಾಗತ್ತ ನಾವು?
ಸರ್, ದರ್ಶನ್ ಭೇಟಿ ಆದ ನಂತರ ನಿಮ್ಮ ಮನೆ ವಿಸಿಟ್ ಕೊಡ್ತಾರೆ, ಏನು ಉದ್ದೇಶ ಸರ್?
ಇಲ್ಲ ರೀ, ಅದು ಅದೊಂಥರ ನೋವು, ಇದು ಇನ್ನೂ ಭಯಂಕರವಾದ ನೋವು. ನಾನು ದಾರಿ ಉದ್ದಕ್ಕೂ ಹೋಗ್ತಾ ನನ್ನನ್ನೇ ನಾನು ಹೆಂಗೆ ಸುಧಾರಿಸ್ಕೊತೀನಿ ಅಂತ ನನಗೆ ಗೊತ್ತಿಲ್ಲ. ನನ್ನ ತಲೆ ಕೆಟ್ಟೋಗಿದೆ. ಯಾರೋ ಅಜ್ಜಿ ಬೇರೆ ಇದ್ದಾರೆ, ತೊಂಬತ್ತೊಂಬತ್ತು ವಯಸ್ಸಿನವ್ರು ಪಾಪ, ಆಮೇಲೆ ಗರ್ಭಿಣಿಯಾಗಿದ್ದಾರೆ. ಇಲ್ಲ ರೀ, ಅವರನ್ನು ನೋಡ್ಕೊಳ್ಳೋಕೆ ತಂದೆ ತಾಯಿ ಆದರೂ ಇದ್ದಾರೆ. ಈ ವಯ ವೃದ್ಧರನ್ನ ನೋಡ್ಕೊಳ್ಳೋಕೆ ಭಾರಿ ಕಷ್ಟ ಇದೆ. ಅದು ಕೈ ಕಟ್ಬಿಟ್ಟು ಅವ್ರನ್ನ ಮಂಚದಲ್ಲಿ ಮಲಗಿಸಿರ್ತಾರೆ, ಕೆರ್ಕೊಂಡ್ಬಿಟ್ರೆ ಹುಣ್ಣಾಗತ್ತೆ ಅಂತ ಹೇಳ್ಬಿಟ್ಟು ಅದೆಂತ ನರಕರಿ ಅದು. ಇದನ್ನೆಲ್ಲ ನೋಡ್ಕೊಳಕ್ ಒಂದು ಜೀವ, ಆ ಜೀವ ಇವತ್ತಿಲ್ಲ ಈ ಮನೇಲಿ ಇದ್ದಾಗ ಅವರು ಅವ್ರು ಎಷ್ಟು ಒದ್ದಾಡ್ತಾ ಇದ್ದಾರೆ ಅಂದ್ರೆ ಅವರು ವಯಸ್ಸಾಗಿದೆ, ಅದು ಭಾರಿ ದೊಡ್ಡ ವಿಷಯ ಅದು.
ಯಾಕೆ ತಡ ಆಯಿತು ಸರ್ ವಿಸಿಟ್?
ಸರ್, ಈಗ ರೇಣುಕಾ ಸ್ವಾಮಿ ಮನೆಗೆ ವಿಸಿಟ್ ಮಾಡಿದ್ರು ದರ್ಶನ್, ಈ ವಿಚಾರವಾಗಿ ಏನಾದ್ರು ಮಾತಾಡಿದ್ರ ನಿಮ್ಮ ಜೊತೆ ಬಂದಾಗ?
ಇಲ್ಲಿ ಅಲ್ಲಿ ಮಾತಾಡೋಕ್ಕೆ ಅವಕಾಶಗಳು ಇಲ್ಲಿ ಇದ್ದರೆ ಹೋಯ್ತಲ್ಲ ಇವ್ರೆ. ಐದು ಜನ, ಐದು ಇದನ್ನ ಅವ್ರು ನನ್ನ ನೋಡಿದ ತಕ್ಷಣ ಅವರು ಹೆಚ್ಚು ಕಡಿಮೆ ಭಾವುಕರಾಗ್ಬಿಟ್ಟು ತಬ್ಕೊಂಡ್ಬಿಟ್ರು. ತಬ್ಕೊಂಡ್ಬಿಟ್ಟು ಅಣ್ಣ ಹೇಗಿದೆಯಣ್ಣ, ಏನಣ್ಣ ಬಂದ್ಯಣ್ಣ, ನೀ ಬಂದ್ಯಣ್ಣ ನಾನು ನೋಡೋಕೆ ಅಂತಂತ ಹೇಳ್ಬಿಟ್ಟು ಕೇಳಿ. ಇಲ್ಲಿನೂ ಅದೇ ಥರ ಸ್ವೀಕಾರ. ನಿಮ್ಮ ಅಮ್ಮನ ನೋಡಿದೀವ್ರಿ ಎರಡೆರಡು ಸರಿ ಮೂರು ಮೂರು ಸರಿ ನಿಮ್ಮ ತಾಯಿಯವ್ರ ಪಿಕ್ಚರ್ ನೋಡಿ ಅವರಷ್ಟು ಭಕ್ತಿ ಭಾವನೆ ತುಂಬಿ ಅವ್ರನ್ನ ನೋಡಿ ನಾವು ಕಲ್ತವ್ರು, ನಾವು ಅಭಿನಯ ಮಾಡೋಕ್ಕೆ ನಾವು ಬಾಳಕ್ ಕಲ್ತವ್ರು. ಏನು ಸಾರ್ ಈ ಥರ ದಿನಗಳು ಬರ್ತಾವ ಸಾರ್ ಅಂತ ಕೇಳ್ತಾರೆ, ಹೊಟ್ಟೆ ಉರಿದೋಗುತ್ತೆ. ಅಯ್ಯಪ್ಪ ಅದೆಲ್ಲ
ಈಗ ದರ್ಶನ್ ವಿರುದ್ಧನೇ ಕೊಲೆ ಆರೋಪ ಇದೆ ಸರ್, ಆಲ್ರೆಡಿ ಅರೆಸ್ಟ್ ಆಗಿದೆ. ಅದ್ರ ಪ್ರಕರಣದ ಬಗ್ಗೆ ಏನು ಹೇಳ್ತಾರೆ?
ನೋಡೋಣ. ಪಾಪ ಅವರು ಪಾಪ ಅದನ್ನೇ ಹೇಳಿದ್ದಾರೆ. ಪಾಪ ಅವ್ರಿಗೂ ಅವ್ರಿಗೆ ಗೊತ್ತಿಲ್ಲದೆ ಇರುವಂಥದ್ದು ನನಗೆ ಮಾತ್ರ ಹೇಗೆ ಗೊತ್ತಾಗುತ್ತೆ? ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ. ಇವ್ರದೇ ಸರಿ ಇವ್ರದೇ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಇನ್ನೂ ಗೊತ್ತಿಲ್ಲ ಯಾರು ಅಂತ ಗೊತ್ತಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಹೇಳೋದನ್ನು ಹೊರತಾಗಿ ನಾನು ಹೇಗೆ ಹೇಳೋಕ್ಕಾಗುತ್ತೆ? ಯಾವ ಘಟನೆಯನ್ನು ನೋಡ್ಲಿಲ್ವೇ? ನೀವು ತೋರಿಸಿರೋದೇ ಅಷ್ಟೇ ನೋಡಿರೋದು.
ಈ ಪ್ರಕರಣದಲ್ಲಿ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನು?
ಈ ಥರ ಘಟನೆಗಳಾಗಬಾರ್ದು. ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಸುಖ ಇರಲಿ, ನಮ್ಗೆ ಎಷ್ಟೇ ನೋವಾಗ್ಲಿ, ನಾನು ಹೇಳ್ತಾ ಇದ್ದೀನಿ ಬೇಕಾದ್ರೆ ಒಂದೆರಡು ತೊಟ್ಟು ಕಣ್ಣೀರು ಹಾಕ್ಬಿಡೋಣ, ಇಲ್ಲ ರೂಮಲ್ಲಿ ಕೂತ್ಕೊಂಡ್ಬಿಡ ಹತ್ಬಿಡೋಣ. ಆದರೆ ಯಾವತ್ತೂ ನಾವು ಈ ಕ್ರೋಧ, ಈ ದ್ವೇಷ, ವೈಮನಸ್ಯ, ಅಸೂಯೆ ಎಲ್ಲವನ್ನೂ ಬಿಟ್ಟು ನಾವು ಒಂದು ಸ್ವಲ್ಪ ಅದೆಲ್ಲರಲ್ಲೂ ಇರುತ್ತೆ, ಇದು ಎಷ್ಟಕ್ಕೆ ಬೇಕೋ ನಾವು ಇಟ್ಬಿಟ್ಟು ಅದಕ್ಕೆ ಕಡಿವಾಣ ಹಾಕೊಂಡು ನಾವು ಜೀವನ ಮಾಡ್ಬೇಕಷ್ಟೇ.
ಕೈ ತೆಗಿಯೋ. ಅಲ್ಲ, ನಿಮ್ಗೆ ಬಾರ್ ಆಗುತ್ತೆ ಅಂತ ಇರ್ಲಿಲ್ಲ. ಇದು ಅಡ್ಡ ಬರುತ್ತಿಲ್ಲ, ಅದಕ್ಕೆ ಸಪೋರ್ಟಿಂಗ್ ಅಂತ. ಮಕನೇ ಅಡ್ಡ ಬರುತ್ತೆ.
ಸರ್, ಈಗ ದರ್ಶನ್ ಅವ್ರ ಭೇಟಿ ನಂತರ ತಾವು ಇಲ್ಲಿಗೆ ಬಂದಿರೋದು ಏನೋ ಮಾತುಕತೆಗೆ ಬಂದಿದ್ದೀರಿ ಅಂತಕ್ಕಂಥ ಗುಸುಗುಸು ಹಬ್ಬಿದೆಯಲ್ಲ.
ಅರ್ಧ ಫೇಸ್ ಬರುತ್ತೆ.
ಸರ್, ಅವ್ರು ಹದಿನೈದು
ಏನ್ ಮಾತು
ಒಂದು ಒಂದು ನಿಮಿಷ ತಾಳ್ರಿ,
ದಿವಸದ ಹಿಂದೆನೆ ಬರಬೇಕು ಅಂತ.
ನಾನು ಅವ್ರು ನೋಡಿ ದರ್ಶನ್ ಅವರು, ನಾನು ಐದನೇ ತಾರೀಕು ಅವರಿಗೆ ಕರೆ ಮಾಡ್ತಾ ಇದ್ದೀನಿ.
ನಾ ಪ್ರಶ್ನೆ ಮಾಡ್ತೀನಿ.
ಐದು ನಾಲ್ಕನೇ ತಾರೀಕು ಮೂರನೇ ತಾರೀಕು ನಮ್ಗೆ ಸರಿಯಾಗಿ ಗೊತ್ತಿಲ್ಲ, ಆರನೇ ತಾರೀಕು ಮೂರನೇ ತಾರೀಕು ಯಾವಾಗ ಕರೆ ಮಾಡಿದ್ದೀನಿ. ನಾನು ಕರೆ ಮಾಡಿದಾಗ ನನ್ನ ವಾಯ್ಸೇ ಡ್ರಾಪ್ ಆಗಿದೆ, ನನಗೆ ಗೊತ್ತಿಲ್ಲ ನನ್ನ ಆರೋಗ್ಯ ಕೆಟ್ಟ. ಅವರು ಹಣ ಯಾಕೋ ಅಂತಾರೆ, ನಿನ್ನ ಗಂಟ್ಲು ಸರಿ ಇಲ್ಲ ಅಣ್ಣ ಅಂತಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾಕಣ್ಣ ಏನಣ್ಣ? ಏನೋ ಇಲ್ಲ ಕಣಪ್ಪ, ಇದೇನಪ್ಪ ಅಷ್ಟೇನೆ, ಸುಮ್ಮನೆ ಬೇಜಾರಾಗಿ ಕೂತ್ಕೊಂಡಿರ್ತೀನಿ ಮನೇಲಿ ಅಂತ ಹೇಳ್ತಾ ಇದ್ದೆ.
ಯಾಕಪ್ಪ ನೀನು ಇಲ್ಲೇ ಇದೆಯಾ, ಹೋಗೋದಲ್ಲ ಮೆಡ್ರಾಸ್ಗೆ ಹೋಗ್ಬಿಡ್ಬೋದಲ್ಲ, ನೀನು ನೆಮ್ಮದಿ ಆಗಿರ್ಬೋದು, ಒಂದು ವಾರ ಇದ್ಬಿಟ್ಟು ಬಾಪ ನಮ್ಮ ತೋಟದಲ್ಲಿ, ನಮ್ಮ ಮಡದಿಗೆ ಹೇಳ್ಬಿಟ್ಟು ನೀವು ಒಳ್ಳೆ ಅಡುಗೆ ಗಿಡಿಗೆ ಮಾಡ ಮಾಡ್ಸಕ್ಕೆ ಯಾಕಣ್ಣ ಹೋಗ್ಬೇಕು ಹಂಗೆ ಹಿಂಗೆ ಅಂತ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಏಳನೇ ತಾರೀಕು ಅಡ್ಮಿಟ್ ಆಗ್ತೀನಿ, ಎಂಟನೇ ತಾರೀಕು ಸರ್ಜರಿ ಆಗುತ್ತೆ. ಬೆಳಗ್ಗೆ ಈ ಥರ ಇದು ಸರ್ಜರಿ, ಮೇಜರ್ ಸರ್ಜರಿ ಇವರು
Sir, thank you sir.
ತುಂಬಾನೇ.